ದವಾಖಾನಿಗೆ ಹೋಗಿ ಬರ್ಬೇಕನ್ವಾ?
ಹ್ಞೂ ಅಮ್ಮ, ದವಾಖಾನಿಗೆ ಹೋಗಿ ಬರ್ಬೇಕು ಇವತ್ತು. ಮಾವ, ಆ, ಇದು ಬೈಕ್ನಾಗ ಬೇಡ, ಒಂದು ಕಾರ್ ತೊಗೊಂಬರ್ತೀಯ ಮಾಮ?
ಕಾರ್ ಈಗ?
ಯಾಕಂದ್ರೆ ಬೈಕ್ನಾಗ ಅಡ್ಡಾಡ್ಲ ನಾನು? ಬೈಕ್ನಾಗ ಅಡ್ಡಾಡ್ಬಾರ್ದಲ್ಲ.
ಆಟೋ ತೊಗೊಂಬರ್ತೇನೆ ತಡಿ, ಆಟೋದಾಗ ಹೋಗೋಣ ಅಂತ ಬೇಕಾರೆ. ಅದು ಅಲ್ಲದೆ ಈ ಹಳ್ಳ್ಯಾಗ ಆಟೋ ಎಲ್ಲಿಂದ ಸಿಗ್ತಾವು? ಬೈಕ ಗಟ್ಟೆ ಏನಪ್ಪ. ಹ್ಮ್ ಹ್ಮ್ ಬಸ್ಸಿಗೆ ಹೋಗೋಣ ತಡಿ, ಬಸ್ಸಿಗೆ ಹೋಗಿ ಅಲ್ಲಿ ಮುಂದೋಗಿ ತೋರಿಸ್ಕೊಂಡು ಬರಾಕ್ ಬರ್ತೈತಿ.
ಅಲ್ಲ ಮಾವ, ಊರ್ ರೋಡ್ ನೋಡಿ ಹೆಂಗೈತ್ ಮೊದ್ಲ. ಈಗ ಅದು ರೋಡ್ನಾಗ ನಾವು ಬಸ್ನಾಗ ಹೋದ ದಡ್ ದಡ್ ಅಡ್ಕಿ ಮಾಡಲ್ಲನ?
ಅದಕ್ಕೆ ಈಗ ನಾ ಕಾರ್ ತರಕತ್ತೇನ್ಲ, ಇಲ್ಲಿ ಯಾರ ಕಾರ್ನ ಬಾಡಿಗೆ ಮಾಡ್ಲಿ? ಇನ್ನು ಹುಬ್ಬಳ್ಳಿ ಪೇಟೆಗೆ ಹೋಗಿ ಕಾರ್ ಬಾಡಿಗೆ ತರ್ಬೇಕಾತು, ಮುನ್ನೂರೈವತ್ತು ಕಿಲೋಮೀಟರ್ ಕೊಡ್ಬೇಕು ಅವ್ರಿಗೆ ಒಂದ್ ದಿನಕ್ಕೆ ಬಾಡಿಗೆ, ಗೊತ್ತನ? ಅದು ಅಲ್ಲದೆ ಈ ಹುಬ್ಳಿಗೆ ಹೋಗಿ ನಾ ಕಾರ್ ತೆಗ್ದು ಯಾರು ಕಾರ್ ತರಲಿಲ್ಲ ನಾ?
ಮಾವ, ಯಾಕೊಂದ್ ಕಾರ್ ತಗೋಬಾರ್ದು ನೀನು?
ಆ ಹೌದು ನೋಡು. ಹ್ಮ್ ಹಿಂಗೆ ಮಾಡಂಗಾರ, ನಿಮ್ಮ ಅಪ್ಪಗೆ ಹೇಳಿ ಒಂದು ಐದು ಲಕ್ಷ ಇಸ್ಕೋ ಡೌನ್ ಪೇಮೆಂಟ್, ಆಮೇಲೆ ಬೇಕಾದ್ರೆ ಉಳ್ದಿದ್ದು ನಾವು ಕಂತು ಕಟ್ಟಕೊಂತ ಹೋಗೋಣಂತ.
ನಮ್ಮಪ್ಪ ಕೊಡ್ಬೇಕು ಐದು ಲಕ್ಷ ಡೌನ್ ಪೇಮೆಂಟ್, ನೀನ ಕೊಡು.
ಎಲ್ಲಿದ ಕೊಡ್ಲಿ? ಆ ಎಲ್ಲಿದ್ ಕೊಡ್ಲಿ? ಅಲ್ಲಿ ಕಾರ್ ಅಂದ್ರೆ ಏನು, ನೀನೇನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪ್ಲಾಸ್ಟಿಕ್ ಕಾರ್ ಸಿಗ್ತಾವಲ್ಲ ಅದನ್ನ ನಾತಿ ಅಲ್ಲ, ಹತ್ತು ಇಪ್ಪತ್ತು ರೂಪಾಯಿ ಕಾಲನು ಓದ್ ಬಿಡು, ಅವು ಕಾರ್ ತೊಗೊಂಡಂಗಂತ ಲೆಕ್ಕದ ತಿಳ್ಕೊಂಡಿ ಏನ?
ಬರೀ ಹಿಂಗ ಮಾಡ್ತೀನಿ ನೋಡು, ನಂಗೆ ಬೇಜಾರಾಗ ಹೋಗತ್ತಪ್ಪ ಆತಾಗ. ಹ್ಮ್ ಬೈಕಿನ ಮೇಲೆ ಬರ್ಬೇಕ ಏನ ಈಗ?
ಬರ್ಬೇಕು, ತೋರ್ಸ್ಕೋಬೇಕು ದವಾಖಾನಿಗೆ ಅಂದ್ರೆ ಬೈಕಿನ ಮೇಲೆ ಬರ್ಬೇಕು. ಹಾ ಅದು ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ ನಾನೇ. ಮ್ಯಾ ಹತ್ ಬಾ.
ಹ್ಮ್ ಆತು, ಮತ್ತೇನ್ ಮಾಡೋದು, ಬಸ್ಸಿಗೆ ಹೋಗೋದ್ಕಿಂತ ವಾಸಿ. ಅದು ಅಲ್ಲದೆ ಈ ಕೆಟ್ಟ ಬಿಸಿಲಾಗ್ಯಪ್ಪ ದೇವ್ರ, ಬಿಸ್ಲಿಗೆ ತಲಿ ಕೊಡಕ್ಕಾಗಲ್ಲ ಈ ಬಿಸ್ಲಾಗ ಬೈಕ್ನ್ಯಾಗ, ಯವ್ವ ದೇವ್ರೆ. ಹ್ಮ್
ಯಾರು ಬಂದಂಗಾತಲ್ಲ, ಯಾರು? ಓಹೋ ಹಾ, ಅಹೇ ಶಾಂತ ಬಂದ್ಲನ ಅಕ್ಕ, ಶಾಂತ ಬಂದ್ಲ.
ಶಾಂತವ್ ಬಂದ್ಲಾ? ಒಬ್ಬಾಕಿ ಬಂದ್ಲನ್ಲ?
ಏ ಒಬ್ಬಾಕೆ ಬರ್ತಾಳಂದೆ, ಅದು ಈ ಟೈಮ್ನ್ಯಾಗ ಒಬ್ಬಾಕಿನ ಎಲ್ಲಿ ಕಳಿಸ್ಬೇಕು ಅವ್ರು? ಆಕಿ ಗಂಡ ಕಾರ್ನೆ ಕರ್ಕೊಂಬಂದಾನ, ಅವನು ಅಲ್ಲಿಂದ ತಾನು ಬರಾತಾನ, ಈಗ ಒಳಗೆ ಬರಾತಾರ.
ಬಾರ್ವಾ ಒಳಗೆ ಬಾ. ಹಾಂ ಬರ್ರಿ ಎಲ್ಲಾರು ಕುಂದ್ರು ಬರ್ರಿ. ಬಿಸಿಲಾಗಿಂದ ಬಂದಿರಿ, ಒಟ್ಟು ಪಾನ್ಕ ಮಾಡ್ಕೊಂಬರ್ತೀನಿ ತಡಿ.
ಬ್ಯಾಡ ಬೇವ, ಪಾನ್ಕ ಇನ್ಕ ಏನು ಬೇಡ. ಅದು ಅಲ್ದ ಬಿಸಿಲಾಗ ಅನ್ನಕ್ಕೇನ್ ಬೇ, ಕಾರ್ ಗ್ಲಾಸ್ ಏರ್ಸಿ ಒಳಗೆ ಎ ಸಿ ಹಚ್ಚಾರ, ತಣೋಗ ಜುಣಾಡಕತ್ತೈತಿ. ಬಿಸಿಲಾಗ ಬಂದ್ವಿ ಅನ್ನೋದ ಗೊತ್ತಾಗೋದಿಲ್ಲ. ಅಯ್ಯೋ ಯವ್ವ, ಮನ್ಯಾಗ ಕುಂತಂಗ ಕುಂತ ಬಂದಿರ್ತೇವೆ ಇಲ್ಲಿಗೆ ಆರಾಮಾಗಿ. ಏನ್ ಒಂದ್ ಈಟ್ ಇಳ್ಸಂಗಿಲ್ಲ, ಧೂಳಲ್ಲ ದುಮ್ಮಡಲ್ಲ ಏನಲ್ಲ, ತಲೆ ಕೆಡ್ಸ್ಕೊಬೇಡ. ನಾಷ್ಟ ಇಷ್ಟ ಮಾಡೇ ಬಂದೇವಿ, ಒಂದಿಟ್ಟು ಅಮ್ಮನ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಬ್ರು ಪ್ಯಾಟಿ ಹೊಂಟಿದ್ವಿ ಔಟ, ಒಂಚೂರು ಸಾಮಾನ್ ತರೋದಿತ್ತ, ಅದಕ್ಕೆ ಅಮ್ಮನ್ ನೋಡ್ಕೊಂಡು ಹಂಗ ಹೋದ್ರಾತಂತ ಬಂದ್ವಿ.
ಮತ್ತೇನ್ಪಾ ದೋಸ್ತ, ಆರಾಮಲ್ಲ? ಆರಾಮದೇನ್ಪಾ, ಆದ್ರೂ ಈ ಕೆಲಸ ಒಂದ್ ಪುರ್ಸತ್ತಿಲ್ಲ ನೋಡ್ ಕೈಗೆ. ನಿಮ್ಗೆ ಏನ್ಪಾ ಸೌಕಾರ ಮಂದಿ, ಮನ್ ಮಸಾ ಮೆಷಿನ್ ಎಲ್ಲ ತಂದ್ರಲ್ಲ, ಕೆಲಸ ಚಲೋ ನಡ್ದವ? ತಡಿ ಮಾಡ್ತೇನೆ ನಿನಗ, ಯಾವಾಗ ನೋಡಿದ್ರು ನನ್ನ ಹೆಂಡತಿ ಮನ್ಸಿಗೆ ನೋವಾಗುವಂಗೆ ಮಾತಾಡ್ತೀಯಲ್ಲ ನೀನು. ಹ್ಮ್ ನಿನ್ನ ಹೊಟ್ಟೆ ಸಂಕಟ ಬೀಳಂಗ ನಾ ಹೇಳ್ತೇನೆ ನೋಡಿ. ಹ್ಮ್ ತಡಿ, ನಿನಗ ನಿನಗೆ ಬೈದು ಉಪಯೋಗ ಇಲ್ಲ, ನನ್ನ ಹೆಂಡತಿಗೆ ನಾ ಹೊಗಳಿದೆ ಅಂದ್ರೆ ನಿನ್ನ ಹೊಟ್ಯಾಗ ಸಂಕಟ ತಾನಾಗೆ ಬೀಳ್ತತಿ.
ಹೋ ಕೆಲಸ ಅಂತ ಕೇಳ್ತೀಯಲ್ಲಿ ನಾ ಮಸ್ತ್ ನಡ್ದತ್ ಕೆಲಸ. ಆ ಮಷಿನ್ ತಂದ್ಮ್ಯಾಗಂತ್ರು ಇನ್ನೂ ಅನುಕೂಲ ಆಗೈತ್ ನೋಡ ಸೀದಾ. ಹೆಂಗ್ ಗೊತ್ತನ ಆರಾಮ ಈಗಂತ್ರು ಆ ಯಾರದ ಮ್, ಆ, ಇದು ಆರ್ಡರ್ಸ್ ಜಾಸ್ತಿ ಬರತ್ತವು, ಕೆಲಸ ಫಾಸ್ಟ್ ನಡ್ಯಾಕತೈತಿ. ಆ, ಈ ಕೆಲಸ ಮಾಡೋರು ಅಷ್ಟೇ ಆರಾಮ್ ಸರಾಗುವ ಕೆಲಸ ಹೊಂಟಾವು. ಪಾಕೆಟ್ ಮಾಡೋ ಮಷಿನ್ ಆಗೈತಿ, ಹಿಟ್ಟು ನಾದುದು ಅಷ್ಟೇ, ಅದು ಹಿಂಗ ಕೈಗತಿ ಐತಿ, ತಿರುತಿರ್ತೈತಿ. ಅದಕ್ಕೆಲ್ಲ ಐಟಮ್ ಹಾಕೊಂತ ಹೋದ್ರೆ ಹಿಟ್ಟು ನಾದ್ ಇಷ್ಟು ಉಳ್ಳಿ ರೆಡಿ. ಹಾ ಐಟಮ್ ಎಲ್ಲ ಶಾಂತನ ಕೊಡ್ತಾಳ. ಆ ಹಪ್ಪಳ ಉದ್ದುದು ಅಷ್ಟೇ, ಈಗ ಇನ್ನೂ ಸಲೀಸಾಗ್ಲಿ ಅಂತೇಳಿ ಅದು ಹಿಂಗ ಮಷಿನ್ ಲತುಡಿಗತೆ ಬರ್ತೈತಪ್ಪ, ಹಿಂಗ ಹಾಕಿ ಇಟ್ಕೊಂಡು ಬ ಕೈ ಹತ್ತಿ ಕಿಟ್ರೆ ಸಾಕು, ರೌಂಡ್ ದೊಡ್ಡದು ತಳಗೊಂದ್ ಹಾಳಿ ಮ್ಯಾಗೊಂದ್ ಹಾಳಿ ನಡಕ್ ಹಿಟ್ಟಿರ್ತೀವಿ, ಪಟ್ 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 ಆಕತಿ. ಅಯ್ಯೋ ಮೊದ್ಲು ಒಂದು ದಿನಕ್ಕೆ ಒಂದು ಎರಡ್ ಮೂರ್ ಬಾಕ್ಸ್ ಅಷ್ಟು ಆಗ್ಬೇಕಂದ್ರೆ ಭಾಳ ಆಕಿತ್ತು. ಈಗ ಏನಿಲ್ಲ, ಈಗ ಈಗ ಒಂದ್ ದಿನಕ್ಕೆ ಎಷ್ಟು ಬಾಕ್ಸ್ ಮಾಡಿ ಹಂಗ ಆಗಕತ್ತಾವ ಕೆಲಸ, ಅಗದಿ ಸಲೀಸಾಗತೈತಿ. ಆಮೇಲೆ ಆರ್ಡರ್ಸ್ ಅಷ್ಟು ಹೆಚ್ಚಿಗೆ ಬರಾಕತ್ತಾವ. ಈಗ ನಾವು ಪ್ಯಾಟಿಗೆ ಹೊಂಟಿರೋದು ಅದೇ ಉದ್ದೇಶಕ್ಕೆ. ಕಾರ್ನ್ಯಾಗ ನೋಡೋಗಲ್ಲಿ ಒಂದು ಹದಿನೈದು ಬಾಕ್ಸ್ ಇಟ್ಕೊಂಡಿವಿ ಕಾರ್ನ್ಯಾಗ. ಒಂದ್ ಟಾಟಾ ಏಸ್ ಒಂದ್ ತಗೋಬೇಕಾಗೈತಪ್ಪ, ಒಂದ್ ಅಪ್ಪೆ ಗಾಡಿಯಾರ ಟಾಟಾ ಏಸಿಯಾರ, ಯಾಕಂದ್ರೆ ಈ ಮಾಲ್ ಸಪ್ಲೈ ಮಾಡಕಂತೇಳಿ ಒಂದ್ ತಗೋಬೇಕಾಗೈತಿ. ಕಾರ್ನ್ಯಾಗ ಎಲ್ಲ ಅಂದ್ರ ಆಗಲ್ಲ. ಹ್ಮ್ ಅದಕ್ಕೆ. ಹೌದಾ? ಮತ್ತ ಅದಕ್ಕೆ ಶಾಂತನ್ ಅದಕ್ಕೆ ಕರ್ಕೊಂಡು ಹೊಂಟಿ ಪಾಪ ಹೋಟೆಲ್ ಇದ್ದಕ್ಕಿ ನೀ ಒಬ್ನು ಕೊಡ್ಬೇಕು ಬೇಡ. ಏ ಇಲ್ಲಪ್ಪ, ಮಾಲ್ ಸಪ್ಲೈ ಮಾಡೋದೆಲ್ಲ ನಾ ಮಾಡ್ತೀನಿ, ಅದೇನಿಲ್ಲ. ಈಕಿ ಅದೇನ ಟಿಕ್ಳಿ ಆ ಮಕ್ಕಕ್ಕೆ ಹಚ್ಚೋದೊಂದು ಪೇರಲಲ್ಲಿ ತಗೋತೀನಿ ಅಂದ್ಲ. ಆಮ್ಯಾಗ ಅದು ಏನ ಸೀರಿ ಸೀರೆ ತಗೋತಾಳಂತ ಒಂದ್ ಚಲೋದೊಂದು. ಆಮೇಲೆ ಆ, ನಮ್ಮವ್ವ ಒಂದೆರಡು ಐಟಮ್ ಹೇಳಾಳ, ಅವು ಈ ಮನ್ಯಾಗ ಪೂಜೆ ಮಾಡಕ್ ಲೋಬಾನ, ಉದ್ದಿನ ಕಡ್ಡಿ, ಕಡ್ಡಿ ವಸ್ತ್ರ ಅವು ಖಾಲಿ ಆಗ್ಯಾವ, ಅವ್ನ್ ತಗೋಬೇಕು ಅಂತ ಏನೇನ ಅನ್ನಕತ್ತಿದ್ಲ. ಹಂಗಾರ ನೀನ ಬಂದ್ಬಿಡು. ಆಮೇಲೆ ಆ ಹಿಟ್ ಸಾಣ್ಸು ಜಲ್ಡಿ ಏನೋ ತೂತ್ ಬಿದ್ದತಂತ, ಹರ್ದೈತಂತ, ಅದಕ್ಕೊಂದ್ ಜಲ್ಡಿ ಸಾಣಿಗೆ ತಗೋಬೇಕು, ಒಂದೆರಡು ಜಳಕ ಮಾಡು ಚರಿಗೆ ಒಡದತಿ, ಅದೊಂದ್ ಚರಿಗೆ ತಗೋಬೇಕು. ಇನ್ನು ಏನೇನ ಹೇಳಾಕತ್ತಿದ್ಲಪ್ಪ ಲಂಗ ಗಿಂಗ ತಗೋಬೇಕಂತೇಳಿ ಅದಕ್ಕೆ ಆಕಿನ್ ಕರ್ಕೊಂಡು ಹೊಂಟೇನಿ. ಈಗ ಹೋಗಿ ದುರ್ಗದ ಬೆಲೆ ಇಳಿಸಿ ಆಕಿನ್ನ, ಇಲ್ಲಾಂದ್ರೆ ಏನ್ ಮಾಡಿದ್ರಿ, ಫಸ್ಟ್ ಕೊಡುವೆಲ್ಲ ಮಾಲ್ ಒಂದ್ ಎರಡು ಕಡೆ ಕೊಡ್ಬೇಕಷ್ಟೇ, ಭಾಳ ಏನಿಲ್ಲ. ಅವು ಒಬ್ರು ಆರ್ ಬಾಕ್ಸ್ ಹೇಳ್ಯಾರ, ಒಬ್ರು ಮೂರ್ ಹೇಳ್ಯಾರ, ಇನ್ನೊಬ್ರು ಒಂದು ನಾಲ್ಕನೇ ಏಟ ಹೇಳ್ಯಾರ ಒಟ್ಟು. ಹಾ ಆ ಬಾಕ್ಸ್ ಕೊಟ್ಬಿಟ್ಟೆ ಅಂದ್ರ ಖಾಲಿ ಆಕಿನ ಈಕಿನ ಕರ್ಕೊಂಡೋಗಿ ಅಡ್ಡಾಡ್ಸ್ಕೊಂಡು ಏನ್ ತಗೊಂತ ತಗೊಂಡು ಹಂಗ ಒಂದು ಊಟ ಮಾಡ್ತಾಳ ಕಾಂತತಿ ಕಾಮತ್ ಹೋಟೆಲ್ನಾಗ. ಇಲ್ಲ ಬೇರೆ ಯಾವ್ದಾರ ಚಲೋ ಹೋಟೆಲ್ನಾಗ ಉಂಡ್ಲಂದ್ರ ಹೊಟ್ಟು ಮುಣಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಮನೆಗೆ ವಾಪಸ್. ಆದ್ರೂ ಅಕ್ಕಾರ ಏನಾರ ಅನ್ರಿ, ಭಾಳ ಶಾಣೆ ಅದಾಳ್ರಿ ಶಾಂತ. ನೋಡಿದ್ರ ಎಂತ ಬಿಸ್ನೆಸ್ ಮಾಡಿದ್ಲ, ನಂದು ಸಿಮಿಟಿನ ವ್ಯಾಪಾರ ನಡೀತಿತ್ತಲ್ಲ, ಅದಕ್ಕೆ ಈಗ ಒಂಥರ ಚಲೋ ಆಗ್ಬಿಟ್ಟೈತಿ ಇದು ಕರೀನ. ಮನ್ಯಾಗ ಅಡ್ಗಿ ಮನ್ಯಾಗೂ ಎಲ್ಲಾ ಶಾಣೆ ಅದಾಳ, ಅಡ್ಗಿ ಮಾಡಾಕ ರುಚಿ ರುಚಿ ಮಾಡ್ತಾಳ. ಮನ್ಯಾಗೂ ಅಷ್ಟೇ ನಮ್ಮ ಅಷ್ಟು ಪ್ರೀತಿಯಿಂದ ನೋಡ್ಕೊಂತಾಳ ನೋಡ್ರಿ, ಏನ್ ತೊಂದ್ರೆ ಇಲ್ಲ. ಹೊರಗಿಂದ ಇದು ಕೆಲಸ ನೋಡಿದ್ರ ಹಚ್ಕೊಂಡ್ ಹೆಂಗ್ ಮಾಡಕತ್ತಾಳ, ನಾಲ್ಕೈದು ಮಂದಿ ಅವ್ರು ಹೆಂಗಸೂರ್ ಬರಾಕತ್ತಾರ, ಚಲೋ ನಡ್ದತ್ರಿ ಅಕ್ಕಾರ ಕರೀನ.
ರೀ ಹೋಗ್ಲಿ ಬಿಡ್ರಿ. ಅಮ್ಮ ಯವ್ವ ಹೆಂಗದ್ ಬೇ ಅಮ್ಮ ನೀನು?
ಅದೇನು ನೋಡವ, ಹಿಂಗದೇನೆ ಕಾಲೊಂದು ಹೇಳಕ್ಕೆ ಬರುವಲ್ತು, ಕುಂದ್ರಕ್ಕೆ ಬರುವಲ್ತು, ಪಾಪ ಎಲ್ಲ ನಿಮ್ಮ ಅವನ ಮಾಡ್ತಾಳೆ.
ಹೌದನ? ಇದು ಡಾಕ್ಟ್ರ್ ಹೇಳ್ಯಾರಲ್ವೇ ಒಂದು ತಿಂಗಳು ಎರಡು ತಿಂಗಳು ಅಂತೇಳಿ, ಹಂಗೆ ಸಾವಕಾಶ ಆರಾಮಾಕತ್ ತಗೋ. ಸ್ವಲ್ಪ ವಯಸ್ಸಾಗೈತಲ್ಲ, ಎಲುಬು ಕೂಡೋದು ಒಂಚೂರು ತಡ ಆಕತ್ತಷ್ಟೇ.
ಅವುಗ ಎದ್ದ ಅಡ್ಡಾಡಕ್ ಆಗ್ವಲ್ದು, ಕೆಲಸ ಮಾಡಕ್ ಆಗ್ವಲ್ದು ಅಂತೇಳಿ ಭಾಳ ಚಿಂತೆ ಹಚ್ಕೊಂಡ್ಬಿಟ್ಟಾಳ. ಯಾಕಮ್ಮ ಚಿಂತೆ ಯಾಕೆ ಮಾಡ್ತೀರಿ? ಆ ಅಲ್ಲ ಅವರ ಈಗ ಕೆಲಸ ಮಾಡಕ್ಕಾಗ್ವಲ್ತು ಅಂತೇಳಿ ನೀವ್ ಯಾಕೆ ಚಿಂತೆ ಮಾಡ್ತೀರಿ? ಹೌದಾ, ನಂಗೆ ಸೊಸಿ ಅದಾರ ಪಾಪ, ಬೇಕಾದಂಗ ನೋಡ್ಕೊಂತಾರ, ಮತ್ ಮಗಳ ಮನ್ಯಾಗ ಅದಿರಿ, ಯಾಕೆ ಚಿಂತೆ ಮಾಡ್ತೀರಿ? ಒಂದ್ ವಯಸ್ಸಿದ ಆರಾಮ್ ಇರುದು ಇರ್ರಿ.
ಹ್ಞೂ ಯಮ್ಮ, ನೀನು ಆರಾಮ ರೆಸ್ಟ್ ಮಾಡು. ಏನು ನೀನು ವಿಶ್ರಾಂತಿ ತಗೋಬೇಕು ಜಾಸ್ತಿ. ನೀ ಅದನ್ನ ಬಿಟ್ಟು ನನ್ನ ಕೆಲಸ ಆಗೋಲ್ತ ಅದಾಗೋಲ್ತ ಇದಾಗೋಲ್ತ ಅಂತೇಳಿ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಆರಾಮಿರು. ಚಿಂತೆ ಮಾಡಿದ್ರೆ ಏನಾರ ಆರಾಮಾಕತ್ತೇನ? ಸುಮ್ಮನೆ ಮತ್ತೊಟ್ಟು ಮೈಗೆ ಕೈಗೆ ಆಯಾಸ ಮಾಡ್ಕೋತಿ ಅಷ್ಟೇ. ಏನು ಆರಾಮಿರು.
ಕುಂದ್ರಿ, ಬಂದಾಗಿಂದ ನಿಂತ ಮಾತಾಡಕತ್ತೀರಿ, ಒಟ್ಟು ಕುಂದ್ರಿ, ಚಾರ ಮಾಡ್ಕೊಂಬರ್ತೀನಿ.
ಅತ್ತೀರ ಏನು ಬೇಡ್ರಿ ಶಾಂತ, ಹೊತ್ತಕತ್ ಹೋಗ್ಬರೋಣ. ಮತ್ ಬೇಕಾರ ಸಂಜೆಗೆ ಬರುವತ್ನೆ ಕುಂದ್ರುವಂತಿ.
ಅಮ್ಮ, ನಿಂಗೆ ಏನಾರ ತಿಂತಿ ಅನ್ಬೆ, ಏನಾರ ತೊಗೊಂಬರ್ಲೆ? ಅಯ್ಯ ಮಾವ ತಂದು ಕೊಟ್ಟಾರ. ಏ ಪಾಪ ಜಗ್ಗ ಏನೇನೋ ಹಿಡ್ಕೊಂಡ್ ಬಂದಿದ್ರು ಅವರು. ಆಮೇಲೆ ಅಪ್ಪನೂ ತಂದೈತಿ ಹಣ್ಣದು. ಅಪ್ಪ ಮಾವ ಬೇಕಾದ್ ತರ್ಲಿ, ನಾನು ಮೊಮ್ಮಗಳೇ. ಏನ ನನಗೇನಾರ ತರ್ಬೇಕನ್ಸಿದ್ರೆ ತರಕ್ಕೆ, ನೀ ಯಾಕೆ ಮಾತಾಡ್ತೀನಿ ನಡಕ? ನಾ ಅಮ್ಮನ ಕೇಳಾಕತ್ತೀನಿ, ಸುಮ್ಮನಿರು. ಯಮ್ಮ ನೀ ಹೇಳು, ಏನಾರ ತಿಂತೀಯಾ?
ಏನು ಬ್ಯಾಡವ, ಯಾಕೆ ಇಲ್ಲಾಂದ್ರೆ ಬೇಕಾದ್ರೆ ತಂದರೆ ಒಂದು ಒಂದು ಐವತ್ತು ಅಂಬಾಡಿಯಲ್ಲಿ ತುಂಬ. ಆಮೇಲೆ ಚಿಪ್ಸ್ ಚಾಲಿ ಅಡಿಕೆ ಬರ್ತಾವಲ್ಲ, ಅವು ಒಂದು ಪಾವು ಕಿಲೋ ತುಂಬ ಸಾಕು. ಆಮೇಲೆ ಬಿಳೆ ಸುಣ್ಣ ಚಲೋದು, ಈ ಬಾಯಿ ಸುಡಬಾರ್ದು, ಹಳೆ ಸುಣ್ಣಲ್ಲ ಅಂಥದ್ದೊಂಚೂರು ಸುಣ್ಣ ತುಂಬ, ಒಟ್ಟು ಬಡೆ ಸೊಪ್ಪು ತುಂಬ ಸಾಕು. ಇವ ಉಂಡಿಂದ ಹಾಕೊಳಕ ಇಲ್ಲದಾವ ಅಡಿಕೆ, ರಾಶಿ ಅಡಿಕೆ ಅದಾವು, ಕರೆ ಎಲೆ ಅದಾವ, ಬಾಯೆಲ್ಲ ಒಡ್ಯಾಕತ್ತಿ ಬಿಟ್ಟತ್ ನನಗೆ. ಅದಕ್ಕೆ ಏನು ಆ ಒಂಚೂರು ಎಲೆ ಅಡಿಕೆ ಒಂದು ತೊಗೊಂಬಂದು ಕೊಟ್ಟು ಹೋಗುವ.
ಹೌದಾ, ಆಯ್ತು ತೊಗೊಂಬರ್ತೇನೆ. ಹಂಗ ಒಟ್ಟು ಏನಾರ ಹಣ್ಣು ತರ್ತೇನಂತ ಏನ್ ಬೇ?
ಹ್ಞೂನವ, ಹಾಂ ವ್ಯಾಪಾರ ಚಲೋ ಆಗಲಿ, ಹಿಂಗೆ ಚಲೋ ಬೆಳಿ ಮಗಳ. ಹೋ ಬರ್ವ, ಗಂಡ ಪಾಪ ಕರೆ ಆತಾರ.
ಹ್ಮ್ ಹೋಗ್ಬರ್ರಿಪ್ಪ, ನಾವು ಹೋಗ್ಬರ್ತೀವಿ. ನೀವು ಯಾಕಡೆ ಹೊಂಟಿದ್ರಿ? ಎಲ್ಲ ಕೇಳಬಾರ್ದು, ಹೊರಗೆ ಹೊಂಟಿದ್ರನ? ಹ್ಞೂ, ದವಾಖಾನಿಗೆ ಹೊಂಟಿದ್ವಿ. ಮತ್ತೆ ಈಗ ಆಕಿ ಬ ಇದು ಬಸ್ ಬರೋ ಟೈಮ್ ಆತ, ಆದ್ರ ಬಸ್ನ್ಯಾಗ ಅವ ದೊಡ್ಡ ಬಡ ದೊಡ್ಡ ಬಡ್ಡ ಹೋಗತ್ತಲ್ಲ, ಅದಕ್ಕೆ ಬಸ್ ಬ್ಯಾಡ ಅಂತೇಳಿ ಈಗ ಇದಕ್ಕೆ ಹೊಂಟೆ, ಬೈಕ್ನಾಗ ಹೊಂಟೆ. ಅಲ್ಲ, ಹಿಂದೆ ಎರಡು ಸೀಟ್ ಖಾಲಿ ಐತಿ, ಬೇಕಾರ ಅದ್ರಾಗ ಬರ್ರಲ್ಲ, ಹೋಗಿ ನಿಮ್ಮನ್ನ ಅಲ್ಲಿ ಪೇಟೆಗೆ ಇಳಿಸ್ತೀನಿ. ಸೀದಾ ನೀವು ದವಾಖಾನಿಗೆ ತೋರಿಸ್ಕೊಂಡು ಅಕಸ್ಮಾತ್ ನಮ್ದು ದೌಡ ಆಗಿತ್ತಪ್ಪ ಅಂದ್ರ ಜೊತೆಗೆ ನಾಲ್ಕು ಮಂದಿ ಬರಾಕ್ ಬರತ್ತೈತಿ, ಇಲ್ಲಾತಂದ್ರ ನೀವು ಬೇಕಾರೆ ಅಲ್ಲಿಂದ ಇದಕ್ಕೆ ಬಸ್ಸಿಗೆ ಬರುವಂತ್ರಿ. ಬಸ್ ಗದ್ಲಕತ್ತಿ ಅಂತೇಳಿ ಬ್ಯಾಡ ಅನ್ನತ್ತಿರೋದು. ಹೌದಾ? ಹಂಗಾರ ನಂದೇನ್ ಭಾಳ ಏನ್ ಕೆಲಸ ಇಲ್ಲ, ನಿಮ್ದು ದವಾಖಾನೆ ತೋರಿಸ್ಕೊಳಮಟ ಆಗ್ಬೋದು. ಬೇಕಾರೆ ಬರ್ರಿ ನಮ್ಮ ಕಾರ್ನಾಗ ವಾಪಸ್ ಕರ್ಕೊಂಬಂದ್ ಬಿಟ್ಟು ಬಿಡ್ತೀವಿ. ಚಲೋ ಆತಲ್ಲ ಮತ್ತೆ ಅಗ್ದಿ. ಇದು ಶಕುಂತ್ಲಾ ಹೋಗಂಗಾರ, ಅವ್ ಡಾಕ್ಟರ್ದು ಏನೈತಿ ಪೈಲ್ ಅದಂತಾರ ಹೋಗ, ಕಾರ್ನಾಗ ಹೋಗಿ ಕಾರ್ನಾಗ ಬಂದ್ಬಿಡಕ್ ಬರ್ತೈತಿ. ನೀ ಹೇಳ್ದಂಗ ಹೆಂಗಿದ್ರು ಕಾರ್ ಬೇಕು ಕಾರ್ ಬೇಕಂತ ಹೊಯ್ಕೊಳಕತ್ತಿದ್ದಲ್ಲ, ಆಗೋತಿಲ್ಲ.
ಅಲ್ಲ ಇದು ಬ್ಯಾಡ್ ಬಿಡ್ರಿ ಪಾಪ, ಅವ್ರಿಗೆ ಯಾಕೆ ತೊಂದ್ರೆ? ಅವರು ಏನೇನು ಕೆಲಸದವ ಏನ ನಮ್ಮ ಸಲ ಯಾಕೆ ಸುಮ್ಮನೆ ಇದು ಮಾಡೋದು? ಬೇಡ, ಅವ್ರು ಹೋಗ್ಲಿ, ನಾವು ಬೈಕ್ನಾಗ ಹೋಗನ್ ತಗೋ.
ಏ ಅದೇನ್ ತೊಂದ್ರೆ, ನಾವೇನು ಅವ್ರ ತೆರಿ ಮ್ಯಾಗ ಕುಂತ ಹೋಕ್ಕೇವಿ, ಅವ್ರು ಹೋದ್ರು ಅಷ್ಟೇ ಪೆಟ್ರೋಲ್ ಹೋಗುದು, ನಾವ್ ಅದ್ರ ಕುಂತ ಹೋಕ್ಕೇವಿ ಅಷ್ಟೇ, ಏನಾಗೋದಿಲ್ಲ ಬಾ.
ಅಲ್ಲ ಬ್ಯಾಡ್ರಿ, ನಾವು ಬೈಕ್ನಾಗ ಹೋಗೋನ್ ತಗೋ.
ನಮ್ಮ ಕಾರ್ನೇ ಬರಕ್ ಶಕುಂತ್ಲಾ ಅವ್ರಿಗೆ ಇಷ್ಟ ಇಲ್ಲ ಏನ?
ಹಂಗೇನಿಲ್ಲ, ಸುಮ್ಮನೆ ಯಾಕೆ ಪಾಪ ನಿಮಗೆ ತೊಂದರೆ ಅಂತ.
ತೊಂದ್ರೆ ಏನಿಲ್ಲಪ್ಪ, ತೊಂದ್ರೆ ಏನಿಲ್ಲ, ಬರ್ರಿ. ಎಷ್ಟೇ ಆದ್ರೂ ಅದೇ ನನ್ನ ಕಾರ್ ಅಂತ ತಿಳ್ಕೊಬೇಡ್ರಿ, ನಿಮ್ಮ ಅಕ್ಕನ ಕಾರ್, ನಿಮ್ಮ ಅಕ್ಕನ ಕಾರ್ ಅದ, ನಿಮ್ಮ ಅಕ್ಕನ ಕಾರ್ ಅಂತೇಳಿ ಅಧಿಕಾರಲೇ ಬಂದ್ ಕುಂದ್ರಿ. ನಿಮ್ಮ ಅಕ್ಕನ ಕಾರ್ನಾಗ ನೀವು ಕುಂದ್ರಕ್ ಯಾಕೆ ಅಷ್ಟು ನಾಚ್ಕೋಬೇಕು? ಹೌದಿಲ್ಲ ಶಾಂತ? ಹೇಳ, ನಂದ ಕಾರ್ ಅದ, ಬಾ ಬಂದ್ ಕುಂದ್ರು ಅಂತ ಹೇಳ ಪಾಪ ನಿಮ್ ತಂಗಿಗೆ. ಹಾ, ನಾ ಕಾರ್ ಕಡೆ ಹೋಗಿರ್ತೇನೆ. ಶಾಂತ ಹೇಳು ಹೇಳು, ನಂದ ಕಾರು ಬಾ ಅಂತ ಹೇಳು. ಇದಕ್ಕಂತಾರ ಉರ್ಸೋದು ಅಂತೇಳಿ.
ಇಪ್ಪತ್ತು ಸಲ ಹೇಳ್ತಾನೆ ನಿಂದ ಕಾರ್ ನಂದ ಕಾರ್ ಅಂತೇಳಿ. ಅಂದ್ರೆ ನಮ್ಮ ಅಕ್ಕನ ಕಾರ್ ಐತಿ ನಂದಿಲ್ಲ ಅಂತ ಹಣಗ್ಸಕತ್ತಾನ. ತೊಗೊಂತೀನಿ ತೊಗೊಂತೀನಿ, ನಾನು ಕಾರ್ ತೊಗೊಂಡೇ ತೊಗೊಂತೀನಿ ನೋಡ್ತಿರು. ಅಲ್ಲ, ನಮ್ಮ ಅಕ್ಕ ಓದಿಲ್ಲ ಬರ್ದಿಲ್ಲ, ಅಕ್ಕಿ ಕಾರು ಎ ಸಿ ಕಾರು. ನಾನು ಇಷ್ಟೆಲ್ಲ ಓದಿ ಮಣ್ಣೊತ್ತೆ ಏನು ಮಾಡಿದೆ? ಬ್ಯಾಂಕ್ನಾಗ ಕೆಲ್ಸಕ್ಕೆ ಹೊಂಟೆ, ತಿಂಗಳ ಪಗಾರಕ್ಕದು ಒಂದು ಕಾರ್ ಗಾಡಿ ದಿಕ್ಕಿಲ್ಲ. ಇಕ್ಕಿ ಕಾರ್ನಾಗ ಹೋಗ್ಬೇಕೀಗ. ಮೊದಲೇ ಜಂಬ ಕೊಚ್ಕೊಳಕತ್ತಾನ, ಅದ್ರಾಗ ಮತ್ತೆ ಇಕ್ಕಿ ಕಾರ್ನಾಗ ಬೇರೆ ಹೋಗ್ಬೇಕು ನಾನು. ಎಲ್ಲ ನನ್ನ ಹಣೆ ಬಾರ. ಥು.
ಹಾಳಾದ ತಗ, ನನಗಂತೂ ಒಂಚೂರು ಇಷ್ಟ ಇಲ್ಲ ಹೋಗೋಕೆ. ಆದ್ರೆ ಏನು ಮಾಡ್ಬೇಕು? ಬರಲ್ಲ ಅಂತ ಕಡ್ಡಿ ಮುರ್ದಂಗೆ ಹೇಳಕ್ಕೂ ಆಗೋಲ್ತ, ಹೋಗ್ಲೇಬೇಕು. ಅಲ್ಲ, ನನ್ನ ಹೊಟ್ಟಿನ ಉರಿಸ್ತಾನಲ್ಲ. ಇರಲಿ ಇರಲಿ, ಇನ್ ಜೊತೆಗೆ ಹೋದ್ರೆ ಏನೇನಾಯ್ತೋ ಏನೋ.
ಶಕುಂತ್ಲಾ ಬಾ, ಅದೇ ನಂದೇ ಬಾ ಕಾರ, ಯಾಕ ನೀ ಯಾಕಷ್ಟು ನಾಚ್ಕೊಂತಿ? ಮಾವ ನಮ್ಮಂದ್ ಹೋಗಿರ್ತೇನೆ, ಕರ್ಕೊಂಬ. ಅವ ನಾ ಸಂಜೆಗೆ ಬರ್ತೇನೆ ತಗೋಬೆ. ಹಾ.
ಹ್ಞೂನವ.
ಏ ಪಟ್ನ ಹೋಗ, ಡಾಕ್ಟರ್ ಪೈಲ್ ತರೋಗು. ಕಾರ್ ಕಾರ್ ಅಂತಿದ್ದಿ, ಚಲೋ ಆತಿಲ್ಲ, ಅದ್ರಾಗ ಹೋಗಿ ಬಂದ್ಬಿಟ್ರೆ ಚಿಂತಿಲ್ಲ.
ನಿಮ್ಗ ಮಾನ ಮರ್ಯಾದಿಲ್ಲ ನಿಮ್ಗ ಅವ್ರ ಕಾರ್ನಾಗ ಹೋಗಾಕ.
ನನ್ನ ದೋಸ್ತನ ಕಾರ್ ಹೋಗು, ಶಾಂತನ್ ಕಾರ್, ನನ್ನ ಸೊಸಿ ಕಾರ್ನಾಗ ಹೋಗಕ್ ನನ್ಗೆ ಯಾಕೆ ಮನ ಮರಿದಿ? ನಿನ್ನಂಗ ಒಣ ಜಂಪ ಮಾಡೋದಿಲ್ಲ ನಾನು. ಹೋಗ್ ತರೋಗ್.
ಅದೇನಂತ ನಿಮ್ಮ ತಮ್ಮನ್ ಮಾಡ್ಕೊಂಡೆ ಏನೋ ನನ್ನ ಹಣೆ ಬಾರ. ಸುಮ್ಮನೆ ಎಲ್ಲದಕ್ಕೂ ಸಿಟ್ಟು ಮಾಡ್ತಾಳ.